ಮಹತ್ವದ್ದೇನೆಂದ್ರೆ, ಮಕ್ಕಳು ನಿಮ್ಮ ಕೈಯಾಗಿರ್ತಾರೆ. ಮಕ್ಕಳ ಮನಸ್ಸು ಹೆಂಗಿರ್ತದೆ ಅಂದ್ರೆ ಸ್ವಚ್ಛ ಪಾಟಿ. ನೀವು ಏನು ಗೀಸ್ತ್ರಿ ಹಂಗೆ ಮಕ್ಕಳು ರೆಡಿ ಆಗ್ತಾರೆ. ನಾವು ಯಾವಾಗೋ ಒಮ್ಮೆ ಬಂದು ನಾಲ್ಕು ಮಾತು ಹೇಳಿದ್ರೆ ಅದು ಭಾಳ ದಿನ ಉಳಿಯಲ್ಲ. ನೀವು ನಿಮ್ಮ ಮಾತು ಮಕ್ಕಳ ಮೇಲೆ ಭಾಳ ಪರಿಣಾಮ ಬೀರ್ತದೆ. ನಿಮ್ಮ ಮಾತು ಮಕ್ಕಳ ಮೇಲೆ ಹೃದಯದಾಗ ಅದು ಅಚ್ಚೊತ್ತಿದಂಗೆ ಆಗ್ತದೆ. ಈಗ ನಾನು ಒಮ್ಮೆ ಗುರುಕುಲಕ್ಕೆ ಒಂದು ಮ್ಯಾರೇಜ್ ಇತ್ತು. ಆ ಹುಡುಗ ಇಲ್ಲಿ ಓದ್ತಿದ್ದ. ಗುರುಗಳೇ, ನೀವು ಜರ ಕರ್ಕೊಂಬರ್ರಿ, ಅಕ್ಷತ ಹಾಕಿ ಮತ್ತೆ ನಿಮ್ಮ ಜೊತೆ ವಾಪಸ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ. ಪರೀಕ್ಷೆ ಇದ್ದು ಅಂಥ ಸಮಯದಾಗ ಆಯ್ತಂತ ನಾನು ಕನ್ಯಾಕ್ ಹೋದ. ಅವ 4ನೇ ಕ್ಲಾಸ್ ಹುಡುಗಿದ್ದ. ಅಲ್ಲಿ ಗ್ರೌಂಡ್ದಾಗೆ ಇದ್ದವ. ಏ ಕೂಡುವ, ನಿಮ್ಮ ಮದಿ ಅದ, ನಿಮ್ಮ ಮಕ್ಕಳನ್ನ ಕೂಡು, ಕಾರಿನಾಗ ಕೂಡು. ಅವ ಕುಂತ ಕುಂತು ಮತ್ತೆ ಎದ್ದು ಓಡ್ತಾ ಹೋದ. ಎಕಡೆ ಹೋದ, ಎಕಡೆ ಹೋದ, ಹೋಗಿ ನೋಡೋಟಿಗೆ ಮತ್ತೆ ಓಡ್ತಾ ಬಂದು ಕುಂತು. ಎಲ್ಲಿಗೆ ಹೋಗಿದ್ದಪ್ಪ ಅಂತ ಕೇಳ. ಟೀಚರ್ ಪರ್ಮಿಷನ್ ತಂದು ಅಂತ ಹೇಳ. ಅಂದ್ರೆ ನಮ್ಮ ಪರ್ಮಿಷನ್ ನಡೆದಿಲ್ಲ. ಅಂದ್ರೆ ಅದನ್ನು ಯಾಕೆ ಹೇಳ್ತೀನಿ ಮಾತಂದ್ರೆ, ಟೀಚರ್ದು ಮಕ್ಕಳದು ಅಷ್ಟೊಂದು ಬಾಂಧವ್ಯ ಇರ್ತದೆ. ಅದಕ್ಕೆ ನೀವು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡಬೇಕು, ಸರಿಯಾದ ಚಾರಿತ್ರ್ಯ ನಿರ್ಮಾಣ ಮಾಡಬೇಕು. ಮಕ್ಕಳು ಇದು ಮಾಡ್ಲತ್ತಾರ ಅಂದ್ರೆ ಅಲ್ಲೆಲ್ಲೋ ಟೀಚರ್ ದೋಷ ಅಂತ ಅರ್ಥ. ನೀರಿನ ಟ್ಯಾಂಕಿನಾಗ ನೀರು ಚಲೋ ಇದ್ರೆ ನಲ್ಲಿದಾಗ ಎಂಥ ನೀರು ಬರ್ತದೆ? ಚಲೋ ನೀರು ಬರ್ತದೆ. ನೀರಿನ ಟ್ಯಾಂಕಿನಾಗ ರಾಡಿ ನೀರಿದ್ರೆ ನಲ್ಲಿದಾಗ ಯಾವ ನೀರು ಬರ್ತದೆ? ರಾಡಿ ನೀರೇ ಬರ್ತದೆ. ನೀವು ನೀರಿನ ಟ್ಯಾಂಕ್ ಇದ್ದಂಗೆ. ನಿಮ್ಮಲ್ಲಿ ಏನಿರ್ತದ ಮಕ್ಕಳಿಗೆ ಅದು ಬರ್ತದೆ. ನಿಮ್ಮಲ್ಲಿ ಒಳ್ಳೇದಿದ್ರೆ ಮಕ್ಕಳಿಗೆ ಒಳ್ಳೇದೇ ಬರ್ತದೆ. ನಿಮ್ಮಲ್ಲಿ ಒಳ್ಳೆಯ ಚಾರಿತ್ರ್ಯ ಮೂಡಿಸ್ಬೇಕಂತ ನಿಮ್ಮ ಮನುಷ್ಯನಾಗ ಇತ್ತಂದ್ರೆ ಮಕ್ಕಳು ಒಳ್ಳೆಯ ಚಾರಿತ್ರ್ಯವಂತರೇ ಆಗ್ತಾರೆ, ಒಳ್ಳೆಯ ಸದ್ಗುಣವಂತರೇ ಆಗ್ತಾರೆ. ಶಾಲೆಗಳು ಭಾಳ ಅದಾವ, ನಾವು ಶಾಲೆ ಮಾಡಿ, ಆದ್ರೆ ಶಾಲೆ ಜೊತೆ ಶಾಲೆಯ ಮಕ್ಕಳಲ್ಲಿ ವ್ಯಕ್ತಿತ್ವ ನಿರ್ಮಾಣ ಮಾಡೋದು ಭಾಳ ಮಹತ್ವ. ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡೋದು ಭಾಳ ಮಹತ್ವ. ಆ ಮಕ್ಕಳಿಗೆ ಒಳ್ಳೆಯ ಆ ಜೀವನದ ಮೌಲ್ಯಗಳ ನೀಡೋದು ಭಾಳ ಮಹತ್ವ. ಅದಕ್ಕೆ ಆ ಮಕ್ಕಳಿಗೆ ನಾವು ಒಳ್ಳೆಯ ಮೌಲ್ಯಗಳು ಕಲಿಸಿ, ವಿನಯ, ನಮ್ರತೆ, ತಂದೆ ತಾಯಿ ಗೌರವ, ಹಿರಿಯರಿಗೆ ಗೌರವ, ಸ್ವಲ್ಪ ಇಂಥ ಒಂದು ಮ್ಯಾನರ್ಸ್ ಅಂತ, ಒಂದು ಒಳ್ಳೆ ಕಲ್ಚರ್, ಸಂಸ್ಕಾರ. ಆ ಒಳ್ಳೆ ಸಂಸ್ಕಾರ ಸಂಸ್ಕೃತಿ ನೀವು ಹೇಳಿದ್ರೆ ಆ ಮಕ್ಕಳು ಜೀವನ ಪರ್ಯಂತ ನೆನೆಸ್ತಾರೆ. ನನಗಿಂಥ ಶಾಲೆಯಲ್ಲಿ ಹಿಂಗೆ ಇಂಥ ಶಿಕ್ಷಕರಿಂದ ನಾನು ಹಿಂಗೆ ಈ ಸ್ಥಿತಿ ಬರಬೇಕಾದ್ರೆ ಅವರೇ ಕಾರಣ ಅನ್ನುವಂಥ ಅಭಿಮಾನ ಇರ್ತದೆ. ನಿಮ್ಮ ಬಗ್ಗೆ ಅವ್ರಿಗೆ ಗೌರವ ಹೆಚ್ಚಾಯ್ತು. ಅದಕ್ಕೆ ನೀವು ಅಕ್ಷರ ಜ್ಞಾನ, ವಿಷಯ ಜ್ಞಾನ ಅಂತೂ ಮಾಡೇ ಮಾಡ್ತೀರಿ, ಸಬ್ಜೆಕ್ಟ್ ವಿಷಯ ಅಂತೂ ಕಲಿಸೇ ಕಲಿಸ್ತೀರಿ. ಆ ಸಬ್ಜೆಕ್ಟ್ ಜೊತೆ ಅವನ ಬಳಿ ಏನಾದರೂ ಕುಂದು ಕೊರತೆಗಳಿದ್ದರೆ ಅದನ್ನು ಅವನ ಬಳಿ ತಿಳಿಸಿ ಹೇಳ್ಬೇಕು. ಮತ್ತು ಇನ್ನೊಂದು ಎಲ್ಲರೂ ನೆನ್ಪಿಟ್ಕೋಬೇಕು, ಯಾವುದೇ ವಿದ್ಯಾರ್ಥಿ ತಪ್ಪು ಮಾಡಿದ್ರೆ ಎಲ್ಲ ಕ್ಲಾಸಿನ ಎದುರೇ ಅವನಿಗೆ ಬೈಬಾರ್ದು, ಎಲ್ಲರ ಎದುರು ಬೈಬಾರ್ದು. ಅವನಿಗೆ ನಿಮ್ಮ ಚೇಂಬರಿಗೆ ಕರೆಸ್ಕೊಂಡು, ನೋಡಪ್ಪ ನೀ ಯಾಕೆ ಬಂದಿದಿ, ನೀ ಇಲ್ಲಿ ಉದ್ದೇಶ ಏನು, ನಿಂತು ಮಾಡಬೇಕೇನು, ಇದು ತಪ್ಪದ ಇಲ್ಲ, ಹಿಂಗೆ ಏಕಾಂತ ಕರ್ಸ್ಕೊಂಡು ಅವನಿಗೆ ಬುದ್ಧಿ ಹೇಳಿದ್ರೆ ಅವ ಮತ್ತೊಮ್ಮೆ ಮಾಡಲ್ಲ. ಎಲ್ಲರ ಎದುರು ಅವನಿಗೆ ಅವಮಾನ ಆಯ್ತಂದ್ರೆ ಈಗಿನ ಕಾಲದಾಗ ಭಾಳ ಭಾಳ ಇದಾಗ್ಯಾವ. ಸ್ವಾಭಿಮಾನ ಭಾಳ. ಎಲ್ಲರ ಎದುರು ಏನರ ಹೊಡೆದ್ರಿ ನೀವು, ಅವ ಮತ್ತಿಟ್ಟು ಮಾಡ್ತಾನೆ, ಮತ್ತಿಷ್ಟು ಮಾಡ್ತಾನೆ. ನೀವೆಲ್ಲರ ಎದುರು ಅವನಿಗೆ ಸಿಕ್ಕಾಪಟ್ಟೆ ಬೈದ್ರಿ, ಅವ ನಿಮ್ಮ ಬಗ್ಗೆ ಗೌರವ ಇರಲ್ಲ, ಮತ್ತಿಷ್ಟು ನೀವೇ ಗೌರವ ಕಳ್ಕೊತೀರ ಅವನಿಗೆ. ಇದು ನೀವೆಲ್ಲರೂ ನೆನ್ಪಿಡ್ಬೇಕು. ಮಕ್ಕಳು ಏನೇ ತಪ್ಪು ಮಾಡಲಿ, ಏನೇ ತಪ್ಪು ಮಾಡಲಿ, ಅಲ್ಲಿ ಎಲ್ಲರ ಎದುರು ಅವನಿಗೆ ಬೈಯೋದು ಹೊಡೆಯೋದು ಮಾಡಬಾರ್ದು. ದೊಡ್ಡ ಮಕ್ಕಳು ಇರ್ತಾರೆ, ಸಣ್ಣ ಮಕ್ಕಳು ಇದ್ದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇನು ಸೀರಿಯಸ್ ಆಗಲ್ಲ. ಆದರೆ 6ನೇ 5ನೇ ಕ್ಲಾಸ್ ಬಂದ ಮೇಲೆ ಮಕ್ಕಳು ಎಲ್ಲರ ಎದುರು ಒಂಥರ ಅವ ನೀವು ಎಲ್ಲರ ಎದುರು ಹೊಡೆದ್ರಿಂದ ನಿಮ್ಗೆ ಅವ ತಪ್ಪಾಯ್ತ್ರಿ ಎಂಬಲ್ಲ, ವಿಕಾಸ್ ನೋಡ್ತಾನೆ ಹಂಗಾಗ್ತದೆ. ಅದಕ್ಕೆ ಹಂಗೆ ನೀವು ಮಾಡಬಾರ್ದು. ಎಲ್ಲರೂ ಪ್ರೀತಿಯಿಂದ ನೀವು ನೋಡಿಕೊಂಡು ಪ್ರೀತಿಯಿಂದ ಆ ಮಕ್ಕಳಿಗೆ ತಿದ್ದಿ, ಮತ್ತು ಏನಾದರೂ ತಪ್ಪು ಮಾಡಿದ್ರೆ ಅವ್ನಿಗೆ ಏಕಾಂತ ಕೂರಿಸ್ಕೊಂಡು ಕುರ್ಚಿ ಮೇಲೆ ನಿಮ್ಮ ಮುಂದೆ ಚೇಂಬರ್ದಾಗ ಅವ್ನಿಗೆ ಮುಂದೆ ಕರೆದು, ನೋಡಪ್ಪ ನಿಮ್ಮ ತಂದೆ ತಾಯಿ ಗುರಿ ಏನದ, ಅವ್ರು ಕಷ್ಟಪಟ್ಟು ಫೀಸ್ ತುಂಬಲತ್ತಾರ, ನೀ ಏನು ಮಾಡಬೇಕು, ಹೀಗೆಲ್ಲ ಅವನಿಗೆ ಒಂದು ಸ್ವಲ್ಪ ಒಂದು 5 ನಿಮಿಷನೇ ನೀವು ಚಂದ ಪರಿಣಾಮಕಾರಿ ಮಾತಾಡಿದ್ರೆ ಅವ ಕೈ ಮುಗಿದು ಟೀಚರ್ ಇನ್ನೊಮ್ಮೆ ನಾ ಮಾಡಲ್ಲ ಅಂತ ಅವ ಖಂಡಿತವಾಗಿಯೂ ಹೇಳ್ತಾನೆ, ಮತ್ತು ಇನ್ನೊಮ್ಮೆ ಎಂದೂ ಮಾಡಲ್ಲ ಅವ. ಅದಕ್ಕೆ ಆ ರೀತಿಯಾಗಿ ಆ ಮಕ್ಕಳಲ್ಲಿ ಒಂದು ಚಾರಿತ್ರ್ಯ, ಒಂದು ನೀತಿ, ಸಂಸ್ಕಾರ, ಸಂಸ್ಕೃತಿ ಕಲಿಸ್ರಿ. ಮತ್ತು ಆ ವಿದ್ಯೆ ಜೊತೆ ಜ್ಞಾನದ ಜೊತೆ ವಿವೇಕನೂ ಜಾಗೃತ. ಬರೇ ವಿದ್ಯೆಯ ಅದು ವಿದ್ಯೆಗೆ ಅದು ಯಾಂತ್ರಿಕತೆ ಆಗ್ಬಾರ್ದು. ಹೃದಯ, ಹಾರ್ಟ್. ಈಗ ನಮ್ಮ ದೇಶದಾಗ ಏನಾಗ್ಲತ್ತದ, ಬುದ್ಧಿ ವಿಕಾಸ ಆಗ್ಲತ್ತದ, ಹೃದಯ ಸಣ್ಣ ಆಗ್ಲತ್ತದ. ತಿಳಿತಾ ಇಲ್ಲ ನಾ ಹೇಳ? ಹಾರ್ಟು ಸಣ್ಣದಾಗ್ಲತ್ತದ, ಇದು ನಾಲೆಜು ಭಾಳ ವಿಸ್ತಾರ ಆಗಬೇಕು. ಆದ್ರೆ ಹಿಂದಿನ ಕಾಲದಾಗ ಬುದ್ಧಿ ಕಮ್ಮಿ ಇತ್ತು, ಹೃದಯ ಭಾಳ ದೊಡ್ಡದಿತ್ತು. ಈಗ ನಾವು ಬುದ್ಧಿ ವಿಕಾಸ ಆಗ್ಬೇಕು, ಬ್ಯಾಡ ಅನ್ನಲ್ಲ, ಅದ್ರ ಜೊತೆ ಹೃದಯನೂ ವಿಕಾಸ ಆಗ್ಬೇಕು. ಅಂದ್ರೆ ಅದು ಒಳ್ಳೇದಾಗ್ತದೆ. ಆ ರೀತಿ ಎಲ್ಲ ತಾವೆಲ್ಲ ಮಾಡಿರಿ. ಮತ್ತು ಈಗಾಗಲೇ ಗುರುಗಳು ಹೇಳಿದಂಗೆ ಸ್ವಲ್ಪ ಸಮಯ ಪರಿಜ್ಞಾನ, ಪರಿಶ್ರಮ. ನಮ್ಮ ಸಂಸ್ಥೆ ಬೆಳೆದಿದ್ದೆ ಪರಿಶ್ರಮ, ಪ್ರಯತ್ನ ಒಂದು ಬೆಳೆದದ. ಒಂದು ಸ್ವಲ್ಪ ಸಮಯ, ಒಂದು ಅರ್ಧ ತಾಸು ಹೆಚ್ಚಿಗೆ ಕೊಟ್ಟರೆ ಮಕ್ಕಳು ಡೆವಲಪ್ ಆಗ್ತಾರೆ. ಕಾಂಪಿಟೇಷನ್ ಭಾಳ ಅದ ಇಡೀ. ಮೊದಲೇನು ನಮ್ಮ ಜಿಲ್ಲಾ ಲೆವೆಲ್ ಕಾಂಪಿಟೇಷನ್ ಇತ್ತು, ಈಗ ಸ್ಟೇಟ್ ಲೆವೆಲ್ ಇಲ್ಲ, ಈಗ all over all India level competition ಅದ, ವರ್ಲ್ಡ್ ಲೆವೆಲ್ ಕಾಂಪಿಟೇಷನ್ ಅದ.
ಹಲೋ. ಹಾಂ ರೀ. ಹಾಂ, ನಮಸ್ಕಾರ. ಹ್ಞೂ ರೀ, ಖರಾಬ.
ಅದಕ್ಕೆ ಆ ರೀತಿಯಾಗಿ ಅಂಥ ಸ್ಪರ್ಧೆಗೆ ನಮ್ಮ ಹಳ್ಳಿ ಮಕ್ಕಳು ಸಜ್ಜಾಗಬೇಕಾದ್ರೆ ಅವ್ರಿಗೆ ನಾವು ಹೆಚ್ಚಿನ ಜ್ಞಾನ, ಹೆಚ್ಚಿನ ಸಮಯ, ಹೆಚ್ಚಿನ ಪರಿಶ್ರಮ ನಾವು ಮಾಡಿಸ್ಬೇಕಾಗ್ತದೆ.
ಹೌದು ಹೌದು. ಹಾಂ. ಜರ ಹಾಕಿರಿ ಇನ್ನೊಮ್ಮೆ. ಹಾಕಿರಿ, ಇನ್ನೊಮ್ಮೆ ಹಾಕಿರಿ.
ಮಾಡಿಸ್ರೆ ದಿಲ್ಲಿ ಜೊತೆ ಮಕ್ಕಳು ಹಳ್ಳಿದವರು ಕಾಂಪಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇಲ್ಲಾಂದ್ರೆ ಸಾಧ್ಯ ಆಗಲ್ಲ. ಅದಕ್ಕೆ ನೀವೆಲ್ಲ ಆ ದಿಸೆಯಲ್ಲಿ ಪ್ರಯತ್ನ ಮಾಡಿರಿ. ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಗಿಸ್ತೇನೆ.